ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ವಿಜಯ್ ಪ್ರಸಾದ್ಗೆ ಧನ್ಯವಾದಗಳು. ಒಂದು ವಿಶೇಷವಾಗಿ ಈ ಹಾಡನ್ನ ಬಿಡುಗಡೆ ಮಾಡಿದ್ದಕ್ಕೆ, ಆ ಯೋಚನೆಗೆ ಧನ್ಯವಾದ ವಿಜಯ್ ಪ್ರಸಾದ್. ಹಾಗೆ Sidlingu 2 ಇವತ್ತು ನಾವು ಸಿನಿಮಾ ಮಾಡ್ತಾ ಇದ್ದೀವಿ. ಅದಕ್ಕೆ ಕಾರಣ ಮೊದಲು ನೆನೆಸ್ಕೋಬೇಕಾಗಿರೋದು ಲೂಸ್ ಮದ ಯೋಗಿ ಸರ್ ಅವರ ತಂದೆ ಸಿದ್ದರಾಜು ಸರ್, ಅಂಬುಜಾ ಮೇಡಮ್ಮು, ಯೋಗಿ ಸರು, ಹಾಗೆ ಮಹೇಶ್ ಅವರು. ಅವತ್ತು Sidlingu 1 ಅವರು ಮಾಡಲಿಲ್ಲ ಅಂದಿದ್ರೆ ನಾವು ಇವತ್ತು Sidlingu 2 ಮಾಡೋಕ್ಕಾಗ್ತಾ ಇರಲಿಲ್ಲ. ಅವತ್ತು ನಮಗೆ ಆವಾಗ ಎಲ್ರದ್ದು ಮೊದಲನೇ ಹೆಜ್ಜೆ ಸಿದ್ಲಿಂಗು, ಅದಕ್ಕೆ ತುಂಬ ಬಿಗ್ ಸಪೋರ್ಟಾಗಿ ನಿಂತಿದ್ದಿದ್ದು ಯೋಗಿ ಸರ್ ಫ್ಯಾಮಿಲಿಯವರು. ಸೊ ಸದಾ ಅವ್ರಿಗೆ ಯಾವಾಗಲೂ ನಾವು ಋಣಿಯಾಗಿರ್ತೀವಿ. ಹಾಗೆ ಇವತ್ತು Sidlingu 2 ಆಗೋದಕ್ಕೆ ಕಾರಣ ಶ್ರೀಹರಿ ರೆಡ್ಡಿ ಹಾಗೂ ರಾಜು ಸರ್ ಇಬ್ಬರೂ. Thank you sir. ಹಾಗೆ ಫೆಬ್ರವರಿ 14 ರಿಲೀಸ್ ಆಗ್ತಾ ಇದೆ ಸಿನಿಮಾ, ಎಲ್ಲರೂ ನೋಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಗೆಳೆಯ ವಿಜಯ್ ಪ್ರಸಾದ್ ಗೆಲ್ಲಲೇಬೇಕಾದಂಥ ಪರಿಸ್ಥಿತಿ, ಇದರಲ್ಲಿ ಪ್ರಾಮಾಣಿಕವಾಗಿ ತುಂಬ ಶ್ರದ್ಧೆಯಿಂದ ಸಿನಿಮಾ ಮಾಡಿದ್ದಾರೆ ವಿಜಯ್ ಪ್ರಸಾದ್. ಹಾಗೆ ಯೋಗಿ ಸರ್ ಕೂಡ ಅಷ್ಟೇ, ತುಂಬ ಸಹಜವಾಗಿ. ನೀವು ಇಷ್ಟು ವರ್ಷ ಏನು ಯೋಗಿ ಸರ್ನ ನೋಡಿದ್ದೀರಾ, ನಿಜವಾಗ್ಲೂ ಕಾಮನ್ ಡೈಲಾಗ್ ಅನಿಸುತ್ತೆ, ಓ ಇದರಲ್ಲಿ ಬೇರೆ ಥರ ನೋಡ್ತೀರಾ ಅಂತ. ಇಲ್ಲ, ಖಂಡಿತವಾಗ್ಲೂ ಇವಾಗ ಏನು ಲುಕ್ಕಲ್ಲಿ ಬಂದಿದ್ದಾರೆ, ಈ ಲುಕ್ಕಲ್ಲಿ ಎಲ್ಲೂ ಯಾವ ಸಿನಿಮಾದಲ್ಲೂ ನೋಡಿಲ್ಲ ಅನಿಸುತ್ತೆ ಅವ್ರನ್ನ. ಸೊ ಹಾಗಾಗಿ ಇದೇ ಥರ ಇರ್ತಾರೆ ಸಿನಿಮಾ ಇಡೀ ಅವರು. ತುಂಬ ಸಹಜವಾಗಿ, ವಿಶೇಷವಾಗಿ, ವಿಭಿನ್ನವಾಗಿ, ಒಂದು ವಿಭಿನ್ನವಾದ ಏನದು ಕಥೆ, ಚಿತ್ರಕಥೆ, ಅವನದೇ ಆದಂಥ ಒಂದು ಶೈಲಿ. ಆ ಶೈಲಿನ ಅಂದರೆ ಯೂಶ್ವಲ್ ಇವಾಗ ತೋತಾಪುರಿ ಆಗಲಿ, ಸಿದ್ಲಿಂಗು ಆಗಲಿ, ನೀರು ದೋಸೆ ಆಗಲಿ ಏನು ನೋಡಿದ್ದೀರಾ, ಅವನ ತನನೂ ಇಟ್ಕೊಂಡು ಚಿತ್ರಕಥೆನ ಒಂದು kannada ಚಿತ್ರಕಥೆನ ಒಂದು ಬೇರೆ ರೀತಿ ಹೇಳಿದ್ದಾರೆ ವಿಜಯ್ ಪ್ರಸಾದ್. ಸೊ ನಾನಂತೂ ತುಂಬ ಎಂಜಾಯ್ ಮಾಡಿದ್ದೀನಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡ್ತಾ. ಇನ್ನೂ ನಡೀತಾ ಇದೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು. ಫೆಬ್ರವರಿ 14 ರಿಲೀಸು. ಇನ್ನೂ ನನ್ನ ಹತ್ರ ಕೆಲಸ ಮಾಡಿಸ್ತಾನೇ ಇದ್ದಾರೆ ಚಿತ್ರತಂಡ. ಸೊ ಹಾಗಾಗಿ ನನಗೆ ಟೆನ್ಷನ್ ಜಾಸ್ತಿ ಇದೆ. ಸಿನಿಮಾ ರಿಲೀಸ್, ಹಾಡು ರಿಲೀಸು, ಹಾಡು ಮಾಡಿಕೊಟ್ಟು ತುಂಬ ದಿನ ಆಯಿತು, ಬಟ್ ಸಿನಿಮಾ ರೆಡಿ ಮಾಡಬೇಕು ಅನ್ನೋ ಒಂದು ಟೆನ್ಷನ್ ಇದೆ. ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಹಾಗೆ ಗೆಳೆಯ ಅರಸು ಅಂತಾರೆ ಎಂದಿನಂತೆ ಆವಾಗ ಸಿದ್ಲಿಂಗು ಗೆಲ್ಲೆಲ್ಲೋಡುವ ಮನಸ್ಸೆ, ಲವ್ ಇನ್ ಮಂಡ್ಯ, ಹಾಗೆ ನಾನು ತುಂಬ ಹಲವಾರು ಹಾಡುಗಳಿಗೆ ಸಾಹಿತ್ಯ ಬರೆದಿದ್ದಾನೆ. ಈ ಸಲಿನೂ ಅಷ್ಟೇ, ಮತ್ತೆ ನಮ್ಮ ಕಾಂಬಿನೇಷನ್ನು ನಾನು, ವಿಜಯ್ ಪ್ರಸಾದ್, ಯೋಗಿ ಸರ್, ಅರಸು ಅಂತಾರೆ, ಈ 4 ಜನದ ಕಾಂಬಿನೇಷನ್ ಮತ್ತೆ ಬರ್ತಾ ಇದ್ದೀವಿ. ಹಾಗೆ ಚಿತ್ರದ ತಾರಾ ಬಳಗ, ಸೋನು ಮೇಡಮ್ ಆಗಲಿ, ಆ್ಯಂಟೋನಿ ಸರ್ ಆಗಲಿ, ಮಹಾಂತೇಶ್ ಅವರು ಎಲ್ಲರೂ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಎಲ್ಲರೂ ತುಂಬ ನಗಿಸ್ತಾರೆ, ಅಳಿಸ್ತಾರೆ, ಒಂದು ಎನರ್ಜಿ ಕೊಡ್ತಾರೆ. ಫೈಟಲ್ಲಿ ಅದೇ ಬೇರೆ ಥರನೇ ಇದಾಗಿದೆ. ಹಾಗೆ ಒಳ್ಳೆ ಚಿತ್ರ ಇದು. ಹಾಗೆ ನಮಗೆ ಬಿಗ್ ಸಪೋರ್ಟಾಗಿ ನಿಂತಿರೋದು ಜಗದೀಶ್ ಸರ್.
ಎಲ್ರಿಗೂ ಗೊತ್ತಿರೋ ಹಾಗೆ ಅವರೊಂಥರ ಲಕ್ಕಿ ಹ್ಯಾಂಡ್ ಇವಾಗ ಡಿಸ್ಟ್ರಿಬ್ಯೂಷನಲ್ಲಿ ನಮ್ಮ kannada ಚಿತ್ರರಂಗಕ್ಕೆ. ಅವರು ಈ Sidlingu2ನ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋದು ನಮಗೆ ಒಂದು ಬಿಗ್ ಸಪೋರ್ಟಾಗಿ ನಿಂತಿದೆ. ಹಾಗೆ ನಮ್ಮ ಟೆಕ್ನಿಷಿಯನ್ ಪ್ರಸನ್ನ ಸರ್ ಅವರು ಅಷ್ಟೇ ಇಡೀ ಚಿತ್ರನ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಸೊ thank you sir, ನಿಮ್ಮದೇ ಆದಂಥ ಒಂದು ಶೈಲಿ ಇದೆ, ಹೀಗೆ ಮುಂದುವರಿಸಿ. Thank you so much. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.